ಪ್ರಾಧ್ಯಾಪಕರು ಹರಿಹರ. ಇವ ಈ ಗುರುಗಳು ಇವತ್ತು ಪ್ರಸಂಗ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಆ ಅವರ ಪರಿಚಯ ನಮ್ಗೆ ಇರೋಣದ್ರಿಂದ ಅದು ಕೂಡ ಅಪ್ರಸ್ತುತ ಅನ್ಕೊಂಡು ಆ ಹಿರಿಯರ ಪರಿಚಯ ನಮ್ಗೆಲ್ಲರಿಗೂ ಇದೆ. ಈಗ ಅವರು ಅಧ್ಯಕ್ಷೀಯ ನುಡಿಗಳನ್ನು ಹೇಳ್ಬೇಕಂತ ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದೀವಿ. ಆಮೇಲೆ ಇಲ್ಲಿ ಆ, ಗಂಗು ಅನ್ನತಕ್ಕಂಥವ್ರು ಯಾರು ಬಹುಶಃ ಆಡಿಯೋ ಓಪನ್ ಮಾಡಿದಿರಿ, ದಯವಿಟ್ಟು ಆಡಿಯೋ ಮ್ಯೂಟ್ ಮಾಡ್ಕೊಳ್ರಿ. ಗಂಗು ಗಂಗು ಅನ್ನೋರು
ಯಾರು? ನಂದೇ ನಂದೇ ತೋಡು, ನಾನೇ ನಾನೇ ನಾನೇ.
ಹಾ, ಮಾತಾಡಿ ಸರ್, ಮಾತಾಡಿ.
ನಿಮ್ದೇ ಸರ್? ಹಾ, ಮಾತಾಡಿ ಸರ್.
ಯಾಕ ಡಿಸ್ಟರ್ಬ್ ಭಾಳ ಐತಿ ಈಗ ಸರ್?
ಹಾಂ,
ಎಲ್ಲ ಹೊರಗೆ ಡಿಸ್ಟರ್ಬ್ ಭಾಳ ಐತಿ.
ಕೊರ್ಕೊರ ಅಲ್ಲಾಗತ್ತ ಸರ್ ಯಾಕ?
ಇಲ್ಲ ರೀ.
ಹಾ, ಈಗ ಮಾತಾಡಿ ಸರ್ ಕ್ಲಿಯರ್.
ಹಾ, ಮಾತಾಡ್ರಿ
ಹಾಂ, ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ವೀರೇಶ್ ಒಂದು ಹೊಸ ಪರಿಕಲ್ಪನೆ ಇಟ್ಟುಕೊಂಡು ವಿಶ್ವಕರ್ಮ ಲಾವಣಿಕಾರರು ಅಥವಾ ಗೀಗಿಕಾರನ ಕುರಿತು ಮಾತಾಡಿದ್ದಾರೆ. ಕೆಲವರು ವಿಶ್ವಕರ್ಮ ಮತ್ತು ಪಾಂಚಾಳ ಈ ಎಲ್ಲ ತಳಕು ಹಾಕಿ ಇದನ್ನು ಕಲಸು ಬ ಮೆಲಸು ಬೇ ಮೇಲೋಗರ ಮಾಡೋದು ಬೇಡ. ಜನಪದರು ಯಾವುದೇ ಜಾತಿ, ಕುಲ, ಮತ ಇವ್ಯಾವುದಕ್ಕೂ ಕಟ್ಟು ಬಿದ್ದವರಲ್ಲ. ತಮ್ಮ ಸಮಕಾಲೀನ ಸಮಸ್ಯೆಗಳನ್ನು, ತಮ್ಮ ಸಮಕಾಲೀನ ಬದುಕಿನಲ್ಲಿ ಕಂಡುಬರ್ತಕ್ಕಂಥ ಎಲ್ಲ ವಿದ್ಯಮಾನಗಳನ್ನು ಆ ಹಾಡುಗಬ್ಬದಲ್ಲಿ ಹಾಡುಗಬ್ಬದಲ್ಲಿ ಜನಗೆ ಜನತೆಗೆ ಉಣಬಡಿಸುವಂಥ ಕೆಲಸವನ್ನು ಒಂದು ಕಡೆ ಮಾಡಿದರೆ, ಇನ್ನೊಂದು ಕಡೆಗೆ ಬೇ ಕೇವಲ ಕೇವಲ ಜನತೆಗೆ ಉಣಬಡಿಸುವ ಕೆಲಸ ಅಲ್ಲ, ಅದು ಜಾಗೃತಿ ಮೂಡಿಸುವಂಥ ಕೆಲಸ. ಈ ಜಾಗೃತಿ ಮೂಡಿಸುವ ಕೆಲಸದಲ್ಲಿ ಅನೇಕ ಸಮುದಾಯದ ಜನ ಭಾಗವಹಿಸಿದ್ದಾರೆ. ಪ್ರಮುಖವಾಗಿ ಈ ವಿಶ್ವಕರ್ಮ ಸಮುದಾಯದ ಈ ಇಬ್ಬರು ಮಹನೀಯರು ಲಾವಣಿಗಳನ್ನು ಅಥವಾ ಗೀಗಿ ಪದಗಳನ್ನು ಬರೆದಿರ್ತಕ್ಕಂಥ ರೀತಿ ಭಾಳ ವಿಶಿಷ್ಟವಾದದ್ದು. ನಾನು ಸಾಮಾನ್ಯವಾಗಿ ಈ ಲಾವಣಿಕಾರರನ್ನು ಎರಡು ಭಾಗಗಳಾಗಿ ನಾನು ಮಾಡ್ತೇನೆ. ನಾನು ವೀರೇಶ್ ಮಾತಾಡಿದಂತೆ ಯಾವ ಮಾತುಗಳನ್ನು ಪುನರಾವರ್ತಿ ಮಾಡಲಿಕ್ಕೆ ಹೋಗಲ್ಲ, ಅಷ್ಟು ಜನ ಮಾತಾಡಿದ್ದಾರೆ, ಅವರು ಪರಿಚಯ ಮಾಡಿರೋದ್ರಿಂದ ಕೆಲವು ನನ್ನ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಮುಖ್ಯವಾಗಿ ಈ ಲಾವಣಿಕಾರ ಅಥವಾ ಗೀಗಿಕಾರರನ್ನು ಎರಡು ಭಾಗಗಳನ್ನಾಗಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಒಂದು ವಸಾಹತು ಕಾಲಘಟ್ಟದ ಲಾವಣಿಕಾರರು ಮತ್ತು ಗೀಗಿಕಾರರು, ಇನ್ನೊಂದು ವಸಾಹತೋತ್ತರ ಕಾಲಘಟ್ಟದ ಲಾವಣಿಕಾರರು ಮತ್ತು ಗೀಗಿಕಾರರು. ಈ ಏ ಯಾರೋ ಬಂದ್ ಮಾಡಿ. ಈ ವಸಾಹತೋತ್ತರ ಕಾಲಘಟ್ಟದ ಸಂದರ್ಭದಲ್ಲಿ ಹಲೋ ಹಲೋ
ಸರ್ ಮಾತಾಡಿ.
ಸರ್, ಮಾತಾಡಿ. ಮನೆ ಮನೆ ಯಾವ್ದೋ ಫೋನ್ ಬರ್ತದ ನೋಡಿ, ಬಂದ್ ಮಾಡಿಸ್ರಿ.
ಮಾತಾಡ್ರಿ.
ಈ ಎರಡು ಪ್ರಮುಖ ಕಾಲಘಟ್ಟಗಳಲ್ಲಿ ವಸಾಹತು ಸಂದರ್ಭದಲ್ಲಿ ಆ ಸಮುದಾಯ ಜನ ಜಾಗೃತಿ ಮೂಡಿಸುವಂಥ ನಿಟ್ಟಿನಲ್ಲಿ ಜನಗಳನ್ನು ವಸಾಹತುಶಾಹಿಗಳ ವಿರುದ್ಧ ಕತ್ತಿ ಎಬ್ಬಿಸಲಿಕ್ಕೆ ಮಾಡಿರ್ತಕ್ಕಂಥ ಒಂದು ರೀತಿಯ ಉದ್ರೇಕಕಾರಿ, ಉನ್ಮಾದಕಾರಿ ಮತ್ತು ಇತರೆ ಎಲ್ಲ ಸ ಆಲೋಚನೆಗಳನ್ನು ಇಟ್ಟುಕೊಂಡವರು ಲಾವಣಿಗಳನ್ನು ಬರೆದರು. ಆ ಹಿನ್ನೆಲೆಯಲ್ಲಿ ಈ ಇಬ್ಬರು ಲಾವಣಿಕಾರರು ತುಂಬ ಮಹತ್ವವನ್ನು ಪಡಿತಾರೆ. ಕಾರಣ ಏನು ಇಷ್ಟೇ ಅಂದರೆ, ಈ ಸ್ವಾತಂತ್ರ್ಯ ಸಂಗ್ರಾಮದ ಯಾವುದೇ ಕಾಲಘಟ್ಟಗಳನ್ನು ಕೂಡ, ಯಾವುದೇ ವಿದ್ಯಮಾನಗಳನ್ನು ಕೂಡ ಈ ಸಮುದಾಯದವರು ಕೂಡ ಅದಕ್ಕೆ ಸ್ಪಂದಿಸಿದರು. ದೈಹಿಕವಾಗಿ, ಮಾನಸಿಕವಾಗಿ, ಸಾಂಸ್ಕೃತಿಕವಾಗಿ, ಕಾವ್ಯಾತ್ಮಕವಾಗಿ ಈ ಎಲ್ಲ ರೀತಿಯಿಂದ ಸ್ಪಂದಿಸಿದಂಥ ವಿವರಣೆಯನ್ನು ಡಾಕ್ಟರ್ ವೀರೇಶ್ ಕೊಟ್ಟಿದ್ದಾರೆ ಈಗಾಗಲೇ. ಅದರ ನಂತರ ವಸಾಹತೋತ್ತರ ಕಾಲಘಟ್ಟದಲ್ಲಿ ಬಂದಾಗ ಇವರು ಆಧ್ಯಾತ್ಮಕ್ಕೆ ತಿರುಗಿದ್ರು. ಅಲ್ಲಿ ಒಂದು ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಆ ಲಾವಣಿ ಅದು. ನಮ್ಮಲ್ಲೆಲ್ಲ ನಾಟಕಗಳಲ್ಲಿ ಅದನ್ನು ಬಳಸ್ತಾ ಇದ್ರು. ಪ್ರಪಂಚವೆಂಬುದು ಬಹು ಕಷ್ಟ, ಇದು ನಾವು ಬುದ್ಧಿಗೆಡಿ ಮಾಡಿಟ್ಟ, ಆಶಾಪಾಶವ ಬರೆದಿಟ್ಟ, ಇದು ಮುಂದೆ ನಾಶವು ಇದಕ್ಕೆಂದು ಬರೆದಿಟ್ಟ. ನೋಡಿ ಎಷ್ಟು ಇದೇ ಹಾಡು, ಆತಂತೆ ಹಾಡೋದು. ವಸಾಹತು ಕಾಲಘಟ್ಟದಲ್ಲೇ ಆತ ಬ್ರಿಟಿಷ್ ಶಾಹಿ ಮತ್ತು ಸಾಮ್ರಾಜ್ಯಶಾಹಿ ಮತ್ತು ಫ್ಯೂಡಲ್ ಶಾಹಿ ವಿರುದ್ಧ ತಿರುಗಿ ನಿಂತವರು. ವಸಾಹತೋತ್ತರ ಕಾಲಘಟ್ಟದಲ್ಲಿ ನಮ್ಮವರ ಆಸೆ ಆಕಾಂಕ್ಷೆಗಳಿಗೆ, ನಮ್ಮಲ್ಲಿರ್ತಕ್ಕಂಥ ಒಳ ತೋಟಗಳಲ್ಲಿ ನುಸುಳು ಅದುಮಿಟ್ಟುಕೊಂಡಿರ್ತಕ್ಕಂಥ ಎಲ್ಲ ಕುಹಕ ಕುತಂತ್ರ ಎಲ್ಲ ಆಸೆಗಳಿಗೆ ತಣ್ಣೀರಿರ್ತಕ್ಕಂಥ ಕಾವ್ಯಗಳನ್ನು ಕೂಡ ಇವರು ಬರೆದದ್ದು. ಅಂದರೆ ಸಮಕಾಲೀನ ಸಮಸ್ಯೆಗಳು ಮತ್ತು ಜನಗಳ ಆಸೆಯ ಒಳಗೆ ಇದ್ದಿರ್ತಕ್ಕಂಥ ಕುಚೋದ್ಯಗಳನ್ನು ಕೂಡ ಇವರು ಬಯಲಿಗೆಳಿತಕ್ಕಂಥ ಕೆಲಸಗಳನ್ನು ಮಾಡಿದ್ದನ್ನು ನಾವಿಲ್ಲಿ ಕಾಣ್ತೇವೆ. ಹಾಗಾಗಿ ನೀವು ನಮ್ಮ ವೀರೇಶ್ ಹೇಳಿದ ರೀತಿಯಾಗಿ ಕಂಬಾರರ ಒಂದು ಹಾಡು ಅದು ಯಾಕೆ ಬರ್ತಿದೆ ಅಂದರೆ, ಯಾರೇನ ಆಡಿದರೋ ಗಾದೆ ನುಡಿಯಾಗಿ ಮಾಡಿ ವಾಡಿಕೆಯಾದವು ನಾಡೊಳಗ, ಕರಿಯಜ್ಜ ಹಾಕಿದ ಗೆರಿಗೋಳ ಯಾರ್ಯಾರು ದಾಟಿಲ್ಲ ಹದಿನಾಲ್ಕು ಹಳ್ಳಿಯೊಳಗ, ಗೀಯ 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 ಗೀಯ. ಸೊ ಈ ಗೆರೆ ಏನಿತ್ತಲ್ಲ, ಅಂತರದ ಅಂತರ ಒಂದು ಸಮುದಾಯದಲ್ಲಿರ್ತಕ್ಕಂಥ ಜಾತಿ ಅಥವಾ ಅಂತಸ್ತುಗಳ ಧ್ವನಿಯ ಅಡ್ಡಗೆರೆಗಳನ್ನು ಎಷ್ಟು ತೆಳುವಾಗಿತ್ತು, ಆ ನೀರಿನೊಳಗೆ ಕೊರೆದ ಗೆರೆ ಹೆಂಗಿತ್ತು ಮತ್ತು ಕೂಡಿಕತ್ತಿತ್ತು. ಆದರೆ ವಸಾಹತೋತ್ತರ ಕಾಲಘಟ್ಟದಲ್ಲಿ ಅವು ಜಾಸ್ತಿ ಕಂದಕವಾಗ್ತಾ ಆಗ್ತಾ ಆಗ್ತಾ ಹೋದವು ಅನ್ನುವಂಥ ಮಾತುಗಳನ್ನು ನಮ್ಮ ಎಲ್ಲ ಲಾವಣಿಕಾರರು, ಎಲ್ಲ ಗೀಗಿ ಪದಕಾರರು ಕಾಲಮಾನಕ್ಕೆ ತಕ್ಕ ಹಾಗೆ ತಮಗೆ ಸಿಕ್ಕ ಅವಕಾಶಗಳಲ್ಲೆಲ್ಲವುಗಳನ್ನು ಅವರು ಮಾಡಿದ್ದಾರೆ.
ಇಲ್ಲಿ ನಮ್ಮಲ್ಲಿ ಒಬ್ಬ ಲಾವಣಿಕಾರ ಇದ್ದ, ಸಮ್ಮದ್ ಸಾಹೇಬ್ ಅಂತ. ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ಅದ್ಭುತವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡರು. ಮೈಲಾರ ಮಹಾದೇವನ ಬಲಗೈ ಬಂಟ ಆತ. ಆತ ಸ್ವಾತಂತ್ರ್ಯೋತ್ತರ ಕಾಲಘಟ್ಟದಲ್ಲಿ ಆತ ಬರೀತಾನೆ, ಭರತ ಖಂಡದೊಳು ಬದಲಾಯಿತು ಜನ, ಹೊಸ ಹೊಸ ಫ್ಯಾಷನ್ ಕಲಿತಾಯಿತು, ಕರೆತೇಳಲು ಲಾವಣಿ ಪದವಾಯಿತು, ಹರಿಯಲೆದ್ದು ಹರಿಸ್ಮರಣೆಯ ಮರೆತರು ಕರದಲ್ಲಿ ದ್ವಾಸೆಯ ಪ್ಲೇಟ್ ಆಯಿತು. ಈ ನಮ್ಮ ಅದು ಅದು ಮಿಟ್ಟಿರ್ತಕ್ಕಂಥ ಎಲ್ಲ ಆಸೆಗಳು ಹೇಗೆ ಬರ್ಲಿಕ್ಕೆ ಪ್ರಾರಂಭವಾದವು ಅಂತಕ್ಕಂಥ ಮಾತುಗಳು ಈ ಲಾವಣಿಕಾರರು ಮತ್ತು ಗೀಗಿ ಪದಕಾರರು ಹಾಡಿದ್ದನ್ನು ನಾವು ಕಾಣ್ತೇವೆ. ಒಂದು ಬಹಳ ಮುಖ್ಯವಾದ ನಾವು ಕ ಈ ಸಂದರ್ಭಗಳನ್ನ ನಾವು ನೆನೆಸ್ಬೇಕು. ನಮ್ಮ ಶಿಷ್ಟ ಸಾಹಿತ್ಯ ಮತ್ತು ಇತಿಹಾಸಕಾರರು ದಾಖಲಿಸಲಾಗದ ವಿಷಯಗಳನ್ನು ನಮ್ಮ ಜನಪದರು ಮಾಡಿದರು ಅಂತಕ್ಕಂಥ ಎಷ್ಟು ಸತ್ಯವಾದಂಥ ಮಾತು ಅದನ್ನು ವೀರೇಶ್ ಪ್ರಸ್ತಾಪ ಮಾಡಿದ್ದಾರೆ. ಬಹುತೇಕ ನೀವು ಹಲಗಲಿಯ ಬೇಡರ ಕತೆ ಪ್ರಾಯಶಃ ಬ್ರಿಟಿಷ್ ಅಧಿಕಾರಿ ಸಂಗ್ರಹ ಮಾಡದೆ ಹೋಗಿದ್ರೆ ಅದು ನಿ ಅದು ನಿರ್ಲಕ್ಷ್ಯಕ್ಕೆ ಒಳಗಾಗಿ ಹೋಗಿಬಿಡ್ತೈತೆ ಅನ್ನೋದು. ನನ್ನೂರಿನಲ್ಲಿ ಬ್ರಿಟಿಷರು ಸುಮಾರು ಐವತ್ತೆಂಟು ಜನ ರೈತರನ್ನ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳಿ ತಗೊಂಡು ಹೋಗಿ ಇಡೀ ಊರೇ ಊರ ಸುಮಾರು ಒಂದು ನೂರ ಐವತ್ತು ಇದ್ದ ಜನಸಂಘಗಳೊಳಗೆ ಐವತ್ತು ಅರವತ್ತು ಜನ ಅರೆಸ್ಟ್ ಮಾಡಿದರೆ ಎಷ್ಟು ಜನ ಉಳಿತಾರೆ? ಅದಕ್ಕೆ ಕಾರಣ ಏನು ಅಂದರೆ, ಅವ್ರಿಗೆ ಮೇಲೆ ತಾರು ಕಂಬಗಳನ್ನು ಕಡಿದ್ರು ಅಂತಕ್ಕಂಥ ಆಪಾದನೆ ಹೊರಿಸಿ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಬೆಳಗಿನ ಆರು ಗಂಟೆಗೆ ಹಳ್ಳಿ ಪ್ರವೇಶ ಮಾಡ್ತಾರೆ. ಆ ಹಳ್ಳಿ ಪ್ರವೇಶ ಮಾಡಿದಾಗ ಈ ಹಳ್ಳಿ ರೈತರು ಬೆಳಗ್ಗಿನ ಐದೂವರೆಗೆ ಎದ್ದು ಹೊಲಕ್ಕೆ ಹೋಗಿ ಕೈಯ ಕುಡ್ಗೋಲು ಹಿಡ್ಕೊಂಡು ಹೊಲಕ್ಕೆ ಹೋಗ್ತಿದ್ರು ಅವರು. ಯಾಕೆಂದ್ರೆ ಹುಲ್ಲು ತರೋದು ಇತರೆ ಕೆಲಸಗಳು ಇರ್ತದ್ವಲ್ಲ, ಕೈಯ ಕುಡ್ಗೋಲು ಹೊಲಕ್ಕೆ ಹೋಗಿ ಊರು ಮುಂದಿನ ಹೊಂಡದೊಳಗೆ ಕೈಕಾಲು ಮುಖ ತಗೊಂಡು ಊರಿಗೆ ಬಂದು ಬಸವಣ್ಣ ದೇವರು ಹನುಮಂತ ದೇವರು ಗುಡಿ ಗಂಟೆ ಹೊಡೆದು ಕೈ ಹೊಡೆದು ಮನೆಗೆ ಹೋಗುವಂಥ ಸಂಪ್ರದಾಯ. ಈ ಬ್ರಿಟಿಷ್ ಅಧಿಕಾರಿಗಳು ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ಅವ್ರ ಕೈಯ ಕೈ ಕುಡುಗೋಲು ಹಿಡ್ಕೊಂಡು ಮನೆಗೆ ಹೋಗ್ತಕ್ಕಂಥ ಈ ಸಂದರ್ಭದಲ್ಲಿ ಹತಾರಗಳನ್ನು ಹಿಡ್ಕೊಂಡು ನಮ್ಮ ಮೇಲೆ ದಾಳಿಗೆ ಬಂದರು ಅಂತಕ್ಕಂಥ ಒಂದು ಸುಳ್ಳು ಕೇಸುಗಳನ್ನು ಹಾಕಿ ಈ ಐವತ್ತೆಂಟು ಜನಗಳನ್ನು ಅರೆಸ್ಟ್ ಮಾಡಿರ್ತಕ್ಕಂಥ ಘಟನೆಗಳು ಬಹಳಷ್ಟು ಸಿಗ್ತವೆ. ಆ ಅರ್ಥದಲ್ಲಿ ಹಲಗಡಿಗೆ ಬೇಡರ ಒಂದು ಸಂದರ್ಭ ಬಹಳ ಪ್ರಾಮುಖ್ಯತೆಯನ್ನು ಪಡೀತಾ ಹೋಗ್ತದೆ. ಇತಿಹಾಸ ಸೋತಾಗ, ಇತಿಹಾಸಕಾರರು ಮೈಮರೆತಾಗ, ನಿರ್ಲಕ್ಷ್ಯಕ್ಕೆ ಒಳಪಟ್ಟಾಗ ಜನಪದ ಯಾವತ್ತೂ ಕೂಡ ಆ ಇತಿಹಾಸದ ದಾಖಲೀಕರಣಕ್ಕೆ ಹಿಂಜರಿದಿಲ್ಲ. ಹೀಗಾಗಿ ನಮ್ಮ ಇತಿಹಾಸಕಾರರು ಜನಪದವನ್ನು ಉತ್ಪ್ರೇಕ್ಷಿತ ಅಂತ ತಿಳ್ಕೊಂಡು ಅದನ್ನು ಕಡೆಗಣಿಸಿದ್ದಾರೆ ಹೊರತು ಇತಿಹಾಸಕ್ಕೆ ಆ ಘಟನೆಗಳನ್ನು, ಉಲ್ಲೇಖಿತ ವಸ್ತುಗಳನ್ನು ತೆಗೆದುಕೊಂಡದ್ದು ತೀರ ಕಡಿಮೆ. ಆದರೆ ಇತ್ತೀಚಿನ ಸಂಶೋಧಕರು ಜನಪದವನ್ನು ಕೂಡ ಇತಿಹಾಸ ಸಂಸ್ಕೃತಿಯ ಒಂದು ಭಾಗ ಅಂತ ಹೇಳಿ ತಿಳ್ಕೊಂಡು ಏನು ಒಂದು ಹೊಸ ಪರಿಕಲ್ಪನೆಗಳನ್ನು ಶಿಸ್ತುಬದ್ಧ ಶಿಸ್ತೀಯ ವ್ಯವಸ್ಥೆಗೆ ಅಳವಡಿಸಿಕೊಂಡು ಸಂಶೋಧನೆಗಳನ್ನು ನಡೆಸಿದ್ದಾರೆ, ಸಂಗ್ರಹಕ್ಕೆ ನಡೆಸಿದ್ದಾರೆ. ತುಂಬ ಸ್ವಾಗತಾರ್ಹವಾದದ್ದು. ಈ ಹಿನ್ನೆಲೆಯಲ್ಲಿ ಇವತ್ತಿನ ಕಾರ್ಯಕ್ರಮ ಜನಪದ, ಕೇವಲ ಜನಪದ ಒಂದೇ ಅಲ್ಲ, ಎಲ್ಲ ಸಾಂಸ್ಕೃತಿಕ ಪರಿಧಿಯಲ್ಲಿ ವಿಶ್ವಕರ್ಮ ಸಮುದಾಯದ ಜನ ಹಲವಾರು ಸಂದರ್ಭಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಎಷ್ಟೋ ಜನ ಹುತಾತ್ಮರಾಗಿದ್ದಾರೆ, ಎಷ್ಟೋ ಜನ ಕೈ ಕಾಲುಗಳನ್ನು ಕಳ್ಕೊಂಡಿದ್ದಾರೆ, ಆಸ್ತಿಗಳನ್ನು ಕಳ್ಕೊಂಡಿದ್ದಾರೆ. ಈ ಹೀಗೆ ಹಲವಾರು ದೃಷ್ಟಿಕೋನಗಳಿಂದ ಈ ಜನ ದಾಖಲೀಕರಣದ ಜೊತೆಗೆ ತಮ್ಮನ್ನು ತಾವು ಸಮರ್ಪಿಸಿಕೊಳ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಘಟನೆಯನ್ನು ಮಾನ್ಯ ಡಾಕ್ಟರ್ ವೀರೇಶ್ ಬಡಿಗೇರವರು ಇಬ್ಬರು, ಬಸಪ್ಪ ಮತ್ತು ಬಾಳಪ್ಪ ಅಂತಕ್ಕಂಥ ಇಬ್ಬರು ಸಂಬಂಧಗಳನ್ನು ಇಟ್ಟುಕೊಂಡು ಇಡೀ ವಿಶ್ವಕರ್ಮ ಸಮುದಾಯವನ್ನು ಹೇಗೆ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು ಅನ್ನುವಂಥ ದೃಷ್ಟಿಕೋನ ಇಟ್ಟುಕೊಂಡು ಮಾತಾಡಿದರು. ಅದಕ್ಕೊಂದು ವ್ಯಾಪಕ ಅರ್ಥ ಕೊಟ್ಟರು. ಅದನ್ನು ಕಲ್ಯಾಣ ಗುರೂಜಿಗಳು ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದರೆ ಭಾಳ ಸೀಮಿತವಾದಂಥ ವಿಚಾರದಲ್ಲಿ ಅವರು ಪ್ರತಿ ಹಂತದಲ್ಲಿಯೂ ಕೂಡ ಒಂದು ಸೀಮಿತ ಹಂತಕ್ಕೆ ಅಳವಡಿಸಿಕೊಳ್ಳುವುದನ್ನು ಬಿಟ್ಟು ನಮ್ಮನ್ನು ನಾವು ಇನ್ನೂ ವಿಸ್ತಾರವಾದ ಪರಿಧಿಯೊಳಗೆ, ವಿಸ್ತಾರವಾದ ವ್ಯಾಪ್ತಿಯೊಳಗೆ ತೊಡಗಿಸಿಕೊಂಡಾಗ ಮಾತ್ರ ಈ ಸಮುದಾಯ ಬೆಳೆದೀತು. ಇಲ್ಲದೆ ಹೋದರೆ ಮತ್ತೆ ಮತ್ತೆ ನಮ್ಮ ಅಂಶ ಅವಸಾನದ ಕಾಲ ಸನ್ನಿಹಿತ, ನಮ್ಮನ್ನು ನಾವು ನಮ್ಮ ಗೋರಿಯನ್ನು ನಾವೇ ತೋಡಿಕೊಳ್ಳುವಂಥ ಸಹ ಕಾಲ ಸನ್ನಿಹಿತವಾದೀತು ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಭಾಳ ಜಾಗೃತಿಯಿಂದ ಹೇಳಿ ನನಗೆ ಅನಿರೀಕ್ಷಿತವಾಗಿ ಈ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು ಒಂದು ನಾಲ್ಕು ಕಟುವಾದ ಮಾತುಗಳಿಂದ ಆಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮಗೆಲ್ಲಿಗೆ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಮಾತುಗಳು ನಿಮಗೆ ಎಲ್ಲಿಯಾದರೂ ಮನಸ್ಸಿಗೆ ನಾಟಿದ್ದರೆ, ನೋವುಂಟು ಮಾಡಿದರೆ ದಯವಿಟ್ಟು ನಮ್ಮ ಮನಸ್ಸನ್ನು ನಾವು ಕೆದಕಿಕೊಳ್ಳೋಣ, ನಮ್ಮ ಜಾಗೃತಿಯನ್ನು ನಾವೇ ಮಾಡಿಕೊಳ್ಳೋಣ, ನಮ್ಮ ಅರಿವಿಗೆ ಕುರುಹಾಗಿ ನಾವೇ ಬೆಳೆಯೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇಲ್ಲಿಯವರೆಗೆ ಇವತ್ತಿನ ಎರಡು ನೂರ ಮೂವತ್ತ್ ಮೂರನೇ ಸಂಚಿಕೆ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಪ್ರೊಫೆಸರ್ ಲಿಂಗರಾಜ್ ಕಂಬಾರ್, ವಿಶ್ರಾಂತ kannada ಪ್ರಾಧ್ಯಾಪಕರು ಹರಿಹರ, ಆ ಗುರುಗಳಾದರೂ ಕೂಡ ಜನಪದವೂ ಕೂಡ ಒಂದು ಇತಿಹಾಸದ ಹೇಳ್ತಕ್ಕಂಥ ಒಂದು ಭಾಗ ಅನ್ನುವ ವಿಶಿಷ್ಟವಾದ ಮಾಹಿತಿಯನ್ನ, ಅದರ ಜೊತೆಗೆ ಅನೇಕ ವಿಚಾರಗಳನ್ನ ತಮ್ಮ ಹಾಡುಗಳ ಜೊತೆಗೆ ನಮ್ಮನ್ನೆಲ್ಲ ಇವತ್ತಿನ ವಿಶೇಷ ವಿಷಯವನ್ನ ಕಟ್ಟಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾಲ್ಕು ವೇದಿಕೆಗಳ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಸರ್ ತಮಗೆ ಧನ್ಯವಾದಗಳು. ಅನಿರೀಕ್ಷಿತವಾಗಿ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಬಹಳ ವಿಶೇಷವಾಗಿ ಮಾತನಾಡಿದ್ದೀರಿ.
ಧನ್ಯವಾದಗಳು ತಮಗೆ.
ನಮಸ್ಕಾರ.
ನಮಸ್ತೆ ಗುರುಗಳೇ.
ನಮಸ್ಕಾರ. ನಮಸ್ಕಾರ.
ಈಗ ವಂದನಾರ್ಪಣೆಗೆ ಹೋಗುವ ಸಮಯ. ಮಹನೀಯರೇ, ಇದು ನಾಲ್ಕು ವೇದಿಕೆಗಳ ಪರವಾಗಿ ನಡೆಯತಕ್ಕಂತ ಈ ವಿಶೇಷವಾದ ಹೇಳತೇನ ಕೇಳ ಆನ್ಲೈನ್ ಉಪನ್ಯಾಸ ಮಾಲೆ ಎರಡು ನೂರ ಮೂವತ್ತ್ ಮೂರನೆಯ ಒಂದು ಸಂಚಿಕೆಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿ ಅನಿರೀಕ್ಷಿತವಾಗಿರ್ತಕ್ಕಂಥ ಒಂದು ವೇಳೆಯಲ್ಲಿ ಆ, ಆಗಮಿಸಿ ಅವರು ಕೂಡ ಇವತ್ತ ವಿಶ್ವಕರ್ಮ ಗೀಗೀ ಪದಕಾರರು ಅನ್ನುವ ವಿಷಯವನ್ನು ಕುರಿತು ಬಹಳ ಆ, ಆ, ವಿಶೇಷವಾಗಿ ಮಾತನಾಡಿದ್ದಾರೆ. ಆ, ನಮ್ಮವರು ಕೂಡ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ವ್ಯಾಪಿಸಿದ್ದಾರೆ. ವಿಶ್ವಕರ್ಮ ಕಾಲಿಡದ ಕ್ಷೇತ್ರವೇ ಇಲ್ಲ ಅನ್ನತಕ್ಕಂಥದ್ದು ಮನವರಿಕೆ ಮಾಡಿಕೊಟ್ಟಂತೆ ನಮ್ಮ ವೇದಿಕೆಯ ರೂವಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಶ್ Badiger ಆ ಗುರುಗಳು, ಹಿರಿಯ ಪ್ರಾಧ್ಯಾಪಕ, ಹಸ್ತಪ್ರತಿ ಶಾಸ್ತ್ರ ವಿಭಾಗ, kannada ವಿಶ್ವವಿದ್ಯಾಲಯ ಹಂಪಿ, ಆ ಗುರುಗಳಿಗೂ ಕೂಡ ವಂದನೆಗಳನ್ನ ಹೇಳ್ತಾ ಇದ್ದೀವಿ. ಅದೇ ರೀತಿ ಇನ್ನೋರ್ವ ಆ ಅನಿರೀಕ್ಷಿತವಾದಂತ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಬಂದು ಅಧ್ಯಕ್ಷ ಸ್ಥಾನಕ್ಕನುಗುಣವಾಗಿ ಅತ್ಯಂತ ಮಾರ್ಮಿಕವಾಗಿ ಅಧ್ಯಕ್ಷೀಯ ನುಡಿಗಳನ್ನು ಹೇಳಿರ್ತಕ್ಕಂಥ ಪ್ರೊಫೆಸರ್ ಲಿಂಗರಾಜ್ ಕಮ್ಮಾರ ಗುರುಗಳು, ವಿಶ್ರಾಂತ kannada ಪ್ರಾಧ್ಯಾಪಕರು ಹರಿಹರ, ಆ ಗುರುಗಳಿಗೂ ಕೂಡ ಅಭಿವಂದನೆಗಳನ್ನು ಹೇಳ್ತಾ ಈ ಒಂದು ತಾಂತ್ರಿಕ ವ್ಯವಸ್ಥೆಯನ್ನ ನೀಡಿರ್ತಕ್ಕಂಥ ಆ ಕುಮಾರ್ Vinyas Badiger ಬೆಂಗಳೂರು, ಕುಮಾರಿ ಅಪೇಕ್ಷೆ Badiger ಹೊಸಪೇಟೆ ಅವರಿಗೂ ಕೂಡ ಅಭಿವಂದನೆಗಳನ್ನ ವಂದನೆಗಳನ್ನ ಹೇಳ್ತಾ ಈ ಎಲ್ಲ ಸಂಚಿಕೆಗಳ ಯಶಸ್ಸಿಗೆ ಕಾರಣಕರ್ತರಾಗಿರ್ತಕ್ಕಂಥ ಪರೋಕ್ಷ ಅಪರೋಕ್ಷ ಎಲ್ಲ ಸಂಶೋಧಕ ಕವಿ ವೃಂದಕ್ಕೂ ಮತ್ತು ಸಾಹಿತಿ ಬರಹಗಾರರಿಗೂ ಜಿಜ್ಞಾಸುಗಳಿಗೂ ಕೂಡ ವಂದನೆಗಳನ್ನು ಸಮರ್ಪಿಸುತ್ತಾ ಈ ಒಂದು ಸಂಚಿಕೆಯನ್ನ ಇಲ್ಲಿಗೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಮತ್ತೆ ಮುಂದಿನ ರವಿವಾರ ಸಾಯಂಕಾಲ ಐದು ಗಂಟೆಗೆ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಮತ್ತೊಬ್ಬ ವಿದ್ವತ್ಪೂರ್ಣ ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ಮದ ಆ ಸಂಚಿಕೆಯಲ್ಲಿ ನಾವು ನೀವು ಸಮಾವೇಶಗೊಳ್ಳೋಣ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶುಭ ಸಂಜೆ, ಶುಭರಾತ್ರಿ, ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
अब जाने वाले हैं, आप लेके आइएगा, हम इसको सही करें।
नहीं नहीं, अभी थोड़ी देर लेकर फिर आएंगे, अभी जा रहे हैं घूमने हैं, कितने देर में निकल जाओगे?
हाँ, अच्छा, एक घंटा लगेगा जाएगा।
तो ठीक है, जाओ, अब आना फिर।
ठीक।
थोड़ा सा था नीचे,
थोड़ा सा था नीचे।
सिर्फ वो तो ये सिलाई रहता है ना, ये वाला, ये सिलाई को करना है बस। तीन चार पैंट है।
तीन चार पेंट है ना, हाथ से होगा।